ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಅಧ್ಯಾತ್ಮ ಸಾಧಕರು, ಸದ್ಗುರು ಭಕ್ತರು, ಆತ್ಮೀಯ ಪ್ರೇಮಾತ್ಮ ಸ್ವರೂಪಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ, ವೈದಿಕ ಸಂಪ್ರದಾಯದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ಗುರುವಿಗೆ ಹೆಚ್ಚಿನ ಸ್ಥಾನ ಕೊಟ್ಟಿದ್ದಾರೆ. ನಗುರೋರಧಿಕಂ ತತ್ವಂ ನಗುರೋರಧಿಕಂ ತಪಃ ನಗುರೋರಧಿಕಂ ಕಿಂಚಿತ್ ತತ್ವಜ್ಞಾನಾತ್ ಪರಂ ನಾಸ್ತಿ. ಇದೊಂದು ಪ್ರಸಿದ್ಧವಾದ ವಾಕ್ಯ. ಗುರುವಿಗೆ ಮಿಂಚಿದ ತತ್ವವಿಲ್ಲ. ಗುರು ಸಿಕ್ಕಿರುವಾಗ ಗುರು ಸೇವೆಯನ್ನು ಮಾಡು, ಗುರುವನ್ನು ಸ್ತೋತ್ರ ಮಾಡು, ಗುರುವಿಗೆ ನಮಸ್ಕಾರ ಮಾಡು, ಗುರುಪದೇಶವನ್ನು ಶ್ರವಣ ಮಾಡುತ್ತಾ ಧನ್ಯನಾಗು ಎನ್ನುವ ಸಂಪ್ರದಾಯ ನಮ್ಮದು. ಇದನ್ನು ಗೀತಾಚಾರ್ಯನಾದ ಜಗದ್ಗುರು ವಾಸುದೇವ ಶ್ರೀಕೃಷ್ಣ ಭಗವಂತ ಹೇಳಿದ್ದಾನೆ. ಏನಂತ? ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ. ಗುರು ಸೇವೆಯನ್ನು ಮಾಡು, ಗುರು ನಮಸ್ಕಾರವನ್ನು ಮಾಡು ಅಂತ. ಇದರ ಬಗ್ಗೆ ಒಂದು ಸುಭಾಷಿತ.
ಅಧ್ಯಾತ್ಮ ಸಾಧಕರು, ಅದರಲ್ಲೂ ಗುರುಗಳ ಶಿಷ್ಯರಾಗಿರುವಂಥ ಭಕ್ತರು ಎಂದೆಂದಿಗೂ ಕೂಡ ಗುರುನಿಂದೆಯನ್ನು ಮಾಡಬಾರದು. ಗುರುಗಳು ಏನೇ ಮಾಡ್ತಾರೆ ಅವರೇ ಬಿಟ್ಟಿದ್ದು. ನಾವು ಗುರುಗಳಲ್ಲಿ ಏನು ಕಾಣಬೇಕು? ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವಂತೆ ಗುರುವಿನಲ್ಲಿ ಭಗವಂತನ ಭಾವನೆ ಮಾಡಬೇಕು. ಗುರುನಿಂದೆಯನ್ನು ಮಾಡಬಾರದು, ಕೇಳಲೂಬಾರದು. ಇದನ್ನು ನನ್ನ ಪ್ರೀತಿಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ನನ್ನ ಹೇಳಿಕೊಟ್ಟು ಆ ಗುರುಭಕ್ತಿ ಬೆಳೆಸಿದ್ದಾರೆ. ಅಂಥ ಒಂದು ಸುಭಾಷಿತವನ್ನು ಹೇಳ್ತೇನೆ. ಗುರೌ ಯತ್ರ ಪರಿವಾದ ನಿಂದಾ ಚಾಪಿ ಪ್ರವರ್ತತೆ ಕರ್ಣೌ ತತ್ರ ಪಿಧಾತವ್ಯೌ ಗಂತವ್ಯಂ ವಾ ತತೋನ್ಯತಃ. ಒಂದು ಸುಭಾಷಿತ. ಮತ್ತೊಮ್ಮೆ ಹೇಳ್ತೇನೆ. ಗುರೌ ಯತ್ರ ಪರಿವಾದೋ ನಿಂದಾ ಚಾಪಿ ಪ್ರವರ್ತತೆ ಕರ್ಣೌ ತತ್ರ ಪಿಧಾತವ್ಯೌ ಗಂತವ್ಯಂ ವಾ ತತೋನ್ಯತಃ. ನನಗೆ ನನ್ನ ಪೂಜ್ಯ ಸದ್ಗುರುಗಳು ಬರೀ ಶಾಂಕರ ವೇದಾಂತ ಭಾಷ್ಯ ಪಾಠಗಳನ್ನು ಮಾತ್ರ ಮಾಡಿಲ್ಲ, ನೀತಿ, ಧರ್ಮ, ವ್ಯಾಕರಣ, ಇಂಗ್ಲೀಷ್ ಎಲ್ಲವನ್ನೂ ಪಾಠ ಮಾಡಿದ್ದಾರೆ. ಯತ್ರ ಯಾವ ಜಾಗದಲ್ಲಿ ಗುರು ಪರಿವಾದ, ಗುರುವಿನ ಬಗ್ಗೆ ಅಪಪ್ರಚಾರ ನಡೀತಾ ಇರುತ್ತೋ, ಆ ಗುರುಗಳು ಒಳ್ಳೆಯವರಲ್ಲ, ತುಂಬ ದುಡ್ಡಿನ ಆಸೆ ಇದೆ ಅವರಿಗೆ, ವೈರಾಗ್ಯವಿಲ್ಲ, ಬರೀ ಬೂಟಾಟಿಕೆ ಇತ್ಯಾದಿ ಇತ್ಯಾದಿ. ಪರಿವಾದ ತಿರಸ್ಕಾರ. ನನಗೊಬ್ಬ ಗುರು ಇದ್ದಾನೆ, ಆ ಗುರುವಿನ ಬಗ್ಗೆ ಬೇರೆ ಜನಗಳು ತಿರಸ್ಕಾರದ ಮಾತನಾಡ್ತಾ ಇರ್ತಾರೆ. ನಾ ಏನು ಮಾಡಬೇಕು? ಅಂಥ ಕಡೆ ಹೋದಾಗ ಕರ್ಣವು ತತ್ರ ಪಿಧಾತವ್ಯವು, ಎರಡೂ ಕಿವಿಗಳನ್ನು ಮುಚ್ಚಿಕೊಂಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಓಂ ನಮಃ ಶಿವಾಯ, ಗುರವೇ ನಮಃ ಅಂತ ಹೇಳುತ್ತಾ ಗುರುವಿನ ಧ್ಯಾನ ಮಾಡಬೇಕು. ನಿಂದಾ ಚಾಪಿ ಪ್ರವರ್ತತೆ, ಗುರುವಿನ ನಿಂದೆ, ಒಂದು ಗುರುವಿನ ತಿರಸ್ಕಾರ, ಮತ್ತೊಂದು ಗುರುವಿನ ನಿಂದೆ. ಅವನೊಬ್ಬ ಅಯೋಗ್ಯ, ಅವನು ಯಾವಾಗಲೂ ದುಡ್ಡು ದುಡ್ಡು ಅಂತ ಹೇಳ್ತಾ ಇರ್ತಾನೆ ಇತ್ಯಾದಿ ಇತ್ಯಾದಿ. ಈ ಒಂದು ಪರಿವಾದ, ಒಂದು ನಿಂದ. ಯತ್ರ ಪ್ರವರ್ತತೆ, ಎಲ್ಲಿ ನಡೆಯುತ್ತಿರುತ್ತದೆಯೋ ಅಂಥ ಕಡೆಯಲ್ಲಿ ನಾವಿದ್ದಾಗ ಏನು ಮಾಡಬೇಕು? ಕರ್ಣೌ ತತ್ರ ಪಿಧಾತವ್ಯೌ, ತನ್ನ ಎರಡೂ ಕಿವಿಗಳನ್ನು ಮುಚ್ಚಬೇಕು.
ಗುರುವಿನ ತಿರಸ್ಕಾರದ ಮಾತುಗಳು, ಗುರುವಿನ ನಿಂದಾ ಮಾತುಗಳು ನನ್ನ ಕಿವಿಗಳಿಗೆ ಬೀಳಬಾರದು. ಅದು ಜಾಸ್ತಿ ಮೈಕ್ ಹಾಕಿಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಮೈಕ್ರೋಫೋನ್ ಮುಖಾಂತರ ಗಟ್ಟಿಯಾಗಿ ಬೈತಾ ಇದ್ದಾರೆ ಗುರುಗಳನ್ನು. ಅಂಥ ಸಂದರ್ಭದಲ್ಲಿ ಗಂತವ್ಯಂ ವಾ ತಥೋನ್ಯತಃ, ಆ ಜಾಗವನ್ನು ಬಿಟ್ಟು ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗಬೇಕು. ಯಾವ ಕಾರಣಕ್ಕೂ ಗುರುವಿನ ತಿರಸ್ಕಾರದ ಮಾತುಗಳನ್ನಾಗಲಿ ಗುರುವಿನ ನಿಂದ ಮಾತುಗಳನ್ನಾಗಲಿ ಕೇಳಲೇಬಾರದು. ಇದು ಮಹಾಪಾಪ. ಇದಕ್ಕೆ ಒಂದು ಪುಟಾಣಿ ಕಥೆ ಹೇಳ್ಬಿಡ್ತೇನೆ. ಕಾಳಿದಾಸ ಕುಮಾರ ಸಂಭವ ಅಂತ ಒಂದು ಗ್ರಂಥ ಬರೆದಿದ್ದಾನೆ, ಕಾವ್ಯ ತುಂಬ ಚೆನ್ನಾಗಿ. ಒಂದು ಕಥೆ, ಪಾರ್ವತಿ ಪರಮೇಶ್ವರನನ್ನೇ ಮದುವೆ ಮಾಡ್ಕೋಬೇಕು ಅನ್ನುವಂಥ ಸತ್ಸಂಕಲ್ಪದಿಂದ ತಪಸ್ಸು ಮಾಡ್ತಾ ಇದ್ದಾಳೆ. ಪಾರ್ವತಿ ತ್ರಿಲೋಕ ಸುಂದರಿ, ಅವಳಿಗೆ ಇನ್ನೂ ಕೂಡ 13-14 ವರ್ಷ ವಯಸ್ಸು, ಯುವ ಸುಂದರಿ, ತಪಸ್ಸು ಮಾಡ್ತಾ ಕೂತಿದ್ದಾಳೆ. ಪರಮೇಶ್ವರನ ಗೊತ್ತಾಗೋಯಿತು, ಪಾರ್ವತಿ ನನ್ನನ್ನೇ ಮದುವೆ ಮಾಡಿಕೊಳ್ಬೇಕು ಅಂತ ತಪಸ್ಸು ಮಾಡ್ತಾ ಇದ್ದಾಳೆ, ಆದರೆ ಪರೀಕ್ಷೆ ಮಾಡಬೇಕು. ಬೋಟಾಟ್ಗೆನ ನಿಜವಾಗಿಯೂ ಗೌರಿಗೆ ನನ್ನ ಪ್ರೀತಿ ಇದೆಯಾ ತೋರಿಸ್ಬೇಕು ಅಂಥೇಳಿ ಒಬ್ಬ ಬ್ರಹ್ಮಚಾರಿಯ ರೂಪದಿಂದ ಆ ಪರಮೇಶ್ವರನೇ ಬರ್ತಾನೆ. ಪಾರ್ವತಿ ತಪಸ್ ಮಾಡ್ತಾ ಇದ್ದಂಥ ಕುಟೀರದ ಹತ್ರಕ್ಕೆ ಬಂದು ಯಾರಮ್ಮ ನೀವು ಅಂತ ಕೇಳ್ತಾನೆ. ಮಾತಾಡೋದಿಲ್ಲ, ಹೊಟ್ಟೋಗ್ಬಿಟ್ಟ. ಎರಡನೇ ದಿವಸ ಬಂದ, ಮಾತಾಡಿದೆ. ಒಂದು ವಾರ ಬರ್ತಾನೆ. ಸಾಕ್ಷಾತ್ ಪರಮೇಶ್ವರ ಬ್ರಹ್ಮಚಾರಿಯ ರೂಪದಿಂದ ಮಹಾ ತೇಜಸ್ವಿಯಾಗಿದ್ದಾನೆ. ಅವನನ್ನು ನೋಡಿಬಿಟ್ಟು ಈ ಪಾರ್ವತಿಗೆ ಕರುಣೆ ಬಂತು. ಯಾರಪ್ಪ ಅಂತ ಕೇಳ್ತಾಳೆ. ನಾನೊಬ್ಬ ಬ್ರಹ್ಮಚಾರಿ. ಸರಿ, ಯಾಕೆ ಬಂದೆ, ನೀ ಏನು ಮಾಡ್ತಾ ಇದೀಯಾ? ನಾನು ತಪಸ್ಸು ಮಾಡ್ತಾ ಇದ್ದೀನಿ ಅಂತಾಳೆ. ಯಾಕೆ ತಪಸ್ಸು ಮಾಡ್ತಾ ಇದೀಯಾ? ಪರಮೇಶ್ವರನನ್ನು ಗಂಡನನ್ನಾಗಿ ಹೊಂದುವುದಕ್ಕಾಗಿ ತಪಸ್ಸು ಮಾಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಲು. ಅವನಿಗೆ ಕೋಪ ಬಂದ್ಬಿಡ್ತು. ಅಯ್ಯೋ ಹುಚ್ಚಿ, ದಡ್ಡಿ, ಬೆಪ್ಪು ನೀನು, ಆ ಅಯೋಗ್ಯನಾದಂಥ ಪರಮೇಶ್ವರನನ್ನು ಮದುವೆ ಆಗಬೇಕು ಅಂತ ಇದೀಯಾ? ಅವನಿಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ವಂಶ ಇಲ್ಲ, ತಿನ್ನು ಕನ್ನ ಇಲ್ಲ, ವಾಸಕ್ಕೆ ಮನೆ ಇಲ್ಲ. ನಿನಗೆ ಬುದ್ಧಿ ಹೇಳೋರಿಲ್ವೇನಮ್ಮ? ಇಷ್ಟು ಸುಂದರ ಮೂರ್ತಿಯಾಗಿದೀಯ, ಸಾಕ್ಷಾತ್ ರತಿಯಂತೆ ಇದ್ದೀಯ, ಅಪ್ಸರ ಸ್ತ್ರೀಯಂತೆ ಇದ್ದೀಯ. ನೀ ಮದುವೆ ಮಾಡ್ಕೋತೀನಿ ಅಂತಂದರೆ ಒಳ್ಳೊಳ್ಳೆ ವರರನ್ನು ನಾನು ಸ್ವರ್ಗಲೋಕ ಕರ್ಕೊಂಬಂದ್ಬಿಡ್ತೀನಿ. ಅದನ್ನು ಬಿಟ್ಬಿಟ್ಟು ಈ ಅಯೋಗ್ಯನಾದ ಪರಮೇಶ್ವರನನ್ನು ಯಾಕೆ ಮದುವೆ ಆಗ್ತಾ ಇದೀಯ? ಅವನಿಗೆ ರೂಪವಿಲ್ಲ, ಜಡೆ ಬಿಟ್ಕೊಂಡಿದ್ದಾನೆ, ಮೈ ತುಂಬ ಹಾವು ಸುತ್ತಕೊಂಡಿದ್ದಾನೆ. ನೀನು ಆ ಪರಮೇಶ್ವರನನ್ನೇನಾದರೂ ಮದುವೆ ಆಗಿಬಿಟ್ರೆ ಹಾವುಗಳು ಕಡಿದು ಬಿಡುತ್ತವೆ ಅಂತ ಏನೇನೋ ಹೇಳ್ತಾನೆ. ಪಾರ್ವತಿ ಇದನ್ನು ಕೇಳ್ತಾ ಹೇಳ್ತಾಳೆ, ನಿವಾರ್ಯತಾ ಮಾಲಿ ಕಿಮಪ್ಯಯಂ ವಟುಃ ಪುನರ್ವಿವಕ್ಷು ಸ್ಫುರಿತೋತ್ತರಾಧರಃ ನ ಕೇವಲಂ ಯೋ ಮಹತೋಪಭಾಷತೆ ಶೃಣೋತಿ ತಸ್ಮಾದಪಿ ಯಸ್ಸ ಪಾಪ ಭಾಕ್. ಪರಮೇಶ್ವರನ ನಿಂದಾತ್ಮಕವಾದಂಥ ಮಾತುಗಳನ್ನು ಕೇಳಲಾರದೆ ಪಾರ್ವತಿ ಕಿವಿ ಮುಚ್ಕೊಂಡ್ಬಿಡ್ತಾಳೆ. ಆದರೂ ಈ ಬ್ರಹ್ಮಚಾರಿ ಇನ್ನೂ ಏನು ಹೇಳಬೇಕು ಅಂತ ಹೊರಟಿದ್ದ. ಆ ಸಮಯದಲ್ಲಿ ಪಕ್ಕದಲ್ಲೊಬ್ಬ ಸ್ನೇಹಿತೆ ಇರ್ತಾಳೆ. ಆಲಿ ಸ್ನೇಹಿತೆ, ಬಾಮ್ಮ ಇಲ್ಲಿ, ಈ ಬ್ರಹ್ಮಚಾರಿಯನ್ನು ಅಟ್ಟು ಬಿಡು, ಕಳಿಸ್ಬಿಡು, ನಾನು ಮುಟ್ಟುವುದಿಲ್ಲ ಇವನನ್ನು, ನೀನು ಮುಟ್ಟಬೇಡ, ಇವನೊಬ್ಬ ಅಯೋಗ್ಯ, ಪರಮೇಶ್ವರನನ್ನು ನಿಂದೆ ಮಾಡ್ತಾ ಇದ್ದಾನೆ. ಯಾರು ನಿಂದೆಯನ್ನು ಮಾಡುತ್ತಾರೆಯೋ ಅವರಿಗಿಂತಲೂ ಕೂಡ ಗುರುನಿಂದೆಯನ್ನು ಕೇಳುವಂಥವನಿಗೆ ಮಹಾಪಾಪ. ಇವನೇನು ಬುದ್ಧಿ ಇಲ್ಲದೆ ನಿಂದೆ ಮಾಡ್ತಾ ಇದ್ದಾನೆ. ಪರಮೇಶ್ವರ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಮೈ ಮೇಲೆ ಆಭರಣ ಇಲ್ಲ, ಚಿನ್ನ ಇಲ್ಲ, ಬೆಳ್ಳಿ ಅಂತ ಈ ನಿಂದೆ ಮಾಡುವಂಥ ಬ್ರಹ್ಮಚಾರಿ ಒಬ್ಬನಾದರೆ ಆ ನಿಂದೆಯನ್ನು ನಾನು ಕೇಳಬಾರ್ದು. ಗುರುನಿಂದೆ ಕೇಳ್ತಾ ಬಂದರೆ ಮಹಾಪಾಪ. ನಾವು ಮಾಡಿದಂಥ ತಪಸ್ಸೆಲ್ಲವೂ ಸೋಲಿ ಹೋಗುತ್ತೇನೆ. ಸ್ನೇಹಿತೆ ಬಾಹಿಲಿ ಕಳಿಸ್ಬಿಡಿ ಬಿಡು ಅಂತಾರೆ. ನಾನು ಪಾಠ ಮಾಡಿದ್ದಾರೆ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಕುಮಾರ ಸಂಭವ ಪಾಠ ಮಾಡುವಾಗ ಹೇಳಿದಂಥ ಶ್ಲೋಕ. ಮಗು, ಯಾವ ಕಾರಣಕ್ಕೂ ಗುರುನಿಂದೆಯನ್ನು ಕೇಳಬೇಡ, ಗುರುನಿಂದೆ ಮಾಡಬೇಡಪ್ಪ ಅಂತ ಹೇಳ್ತಾರೆ. ಯಾವತ್ತು ಕನಸಿನಲ್ಲೂ ಮಾಡೋದಿಲ್ಲ. ಯಾಕೆ? ಅಂಥ ಜಾಗದಲ್ಲಿ ಕೂತ್ಕೋಬಾರ್ದು. ಅಕಸ್ಮಾತ್ ಏನಾದರೂ ಜೋರಾಗಿ ಗುರುನಿಂದೆ ನಡೀತಾ ಇದ್ದರೆ ಗಂತವ್ಯಂ ವಾ ತತೋನ್ಯತಃ, ಅಲ್ಲಿಂದ ಜಾಗ ಖಾಲಿ ಮಾಡಿಕೊಂಡು ಬೇರೆ ಕಡೆಗೆ ಹೋಗಬೇಕು. ಇದು ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸದ್ಗುರುಗಳಿಗೆ ಎಂಥ ಮಹತ್ವವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಪರಮಪೂಜ್ಯ ಸಚ್ಚಿದಾನಂದೇಂದ್ರ ಸದ್ಗುರುಗಳ ಮಹಿಮೆಯನ್ನು ಶ್ರವಣ ಮಾಡುತ್ತಾ, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಸ್ಮರಣೆ ಮಾಡುತ್ತಾ ನಾವೆಲ್ಲರೂ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಂಡು ಧನ್ಯರಾಗುವಂತೆ ಭಗವತ್ಪಾದ ಶಂಕರರು, ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ತಿಳಿಸುತ್ತಾ ಈ ಉಪನ್ಯಾಸವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.